ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Voice with Sushan YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. I think voice with Sushan ಸಮಾಜದಲ್ಲಿ ಯಾವುದೇ ರೀತಿಯಾದಂಥ ಒಂದು ತಪ್ಪು ನಡೆದಾಗ ಅದನ್ನು ಧ್ವನಿ ಎತ್ತುವಂಥ ಕೆಲಸವನ್ನು ನಾನು ಪ್ರತಿ ವಾರ ಮಾಡ್ತಾ ಇದ್ದೀನಿ. ಈ ಬಾರಿ ಆ, ಈ ಒಂದು ದೇಶದಲ್ಲಿ ಆಗ್ತಾ ಇರುವಂಥ ಸರಣಿ ರೇಪ್ ಪ್ರಕರಣಗಳ ಬಗ್ಗೆ ಮಾತನಾಡಲಿಕ್ಕಿದ್ದೇನೆ. ಎಲ್ಲಕ್ಕಿಂತ ಮೊದಲನೇದಾಗಿ ನಾವು ಈ ಒಂದು ದೇಶವನ್ನ ಕಾಯಿಯವರು ಯಾವ ರೀತಿ ಸೈನಿಕರು ಬಾರ್ಡರಲ್ಲಿ ಅಂತ ನಾವು ಹೇಳ್ತೀವಿ, ಅದೇ ರೀತಿ ದೇಶದ ಒಳಗೆ ಆ, ಜನರನ್ನ ಕಾಯ್ತಾ ಇರುವಂತ ಎರಡು ವ್ಯಕ್ತಿಗಳು ಅಂತಂದ್ರೆ ಒಂದು ಪೊಲೀಸರು, ಇನ್ನೊಂದು ಡಾಕ್ಟರು. ನಾವು ಎಷ್ಟೋ ವಿಚಾರದಲ್ಲಿ ನಮ್ಮ ಮನೆಯವ್ರಿಗೆ ಯಾರಿಗೋ ಹುಷಾರಿಲ್ಲದೆ ಇದ್ದಾಗ, ಏನೋ ಸಾಯೋದು ಪರಿಸ್ಥಿತಿ ಇದ್ದಾಗ ಆ ಡಾಕ್ಟರ್ನ ದೇವ್ರ ಥರ ಬೇಡ್ತೀವಿ. ಜೊತೆಗೆ ಏನೋ ಆಗಿಲ್ಲ ಅಂತಂದ್ರು ಅವ್ರ ಹತ್ರ ಬೇಡಿ ಒಂದು ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ಬಿಟ್ಟು ನಾವು ಹೋಗಿ ದೇವರ ಮೊರೆ ಹೋಗ್ತೀವಿ. ನಾವು ದೇವರ ಮೊರೆ ಹೋದ್ರು ಎಂಡ್ ಆಫ್ the day ಆ ಜೀವವನ್ನ ಬದುಕಿಸುವಂಥದ್ದು ಡಾಕ್ಟರ್ ಕೈಗುಣದಲ್ಲಿರುತ್ತೆ, ಡಾಕ್ಟರ್ ಕೈಯಲ್ಲಿರುತ್ತೆ. ಸೊ ನಿಜವಾಗ್ಲೂ ಒಂದು ರೀತಿಯಲ್ಲಿ ಈ ಡಾಕ್ಟರೇ ದೇವರು. ಆದ್ರೆ ಅದೇ ಮೂವತ್ತೊಂದು ವರ್ಷ ವಯಸ್ಸಿನ ಒಂದು ಹೆಣ್ಣು ಮಗಳು ಏನು ಡಾಕ್ಟರ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಆರ್ ಜಿ ಕಾರ್ ಕಾಲೇಜ್ ಕಲ್ಕತ್ತಾದಲ್ಲಿ. ಅವರ ಒಂದು ಮೂವತ್ತಾರು ಅವರ್ಗಳ ಒಂದು ಶೆಡ್ಯೂಲಲ್ಲಿ ಅವರು ವರ್ಕ್ ಮಾಡ್ತಾ ಇರಬೇಕಾಗತ್ತೆ. ಒಂದು ಆ, ಈ ಒಂದು ಎಜುಕೇಷನ್ ಅನ್ನುವಂಥದ್ದು ಡಾಕ್ಟ್ರದ್ದು ಒಂದು ಫೋರ್ ಫೈವ್ ಇಯರ್ಸ್ ಆದಮೇಲೆ ಮತ್ತೆ ಫೋ ಟೂ ಇಯರ್ಸ್ ಅವ್ರಿಗೆ ಕೆಲವು ಸತಿ ಎಮ್ ಡಿ ಮಾಡಬೇಕಾಗತ್ತೆ. ಸಾಧಾರಣ ಏಳರಿಂದ ಎಂಟು ವರ್ಷಗಳ ಅವರ ಕಲುವಿಕೆ ಇದೆ. ಸೊ ಅಷ್ಟು ರಿಗರಸ್ ಸ್ಟಡಿ ಮಾಡಿಬಿಟ್ಟು ದೇಶ ಕಾಯುವಂಥ ಅಥವಾ ಈ ದೇಶದ ಒಳಗಿರುವಂಥ ಜನರನ್ನ ಕಾಯುವಂಥ ಡಾಕ್ಟರ್ಗಳ ಮೇಲೆ ರೇಪ್ ಆಗುತ್ತೆ ಅಂತಂದರೆ, ಮೂವತ್ತಾರು ಗಂಟೆ ಅವರು ಕೆಲಸ ಮಾಡ್ತಾರೆ. ಅದರಲ್ಲಿ ಏನೋ ಒಂದು ಹತ್ತು ನಿಮಿಷ, ಅರ್ಧ ಗಂಟೆ ಒಂದು ನ್ಯಾಪ್ ತಗೊಳ್ಳೋಣ, ರೆಸ್ಟ್ ತಗೊಳ್ಳೋಣ ಅಂತ ಈ ಮೂವತ್ತೊಂದು ವರ್ಷದ ಹುಡುಗಿ ಅಲ್ಲೇ ಇರುವಂಥ ಒಂದು ಕಾನ್ಫರೆನ್ಸ್ ರೂಮಲ್ಲಿ ಹೋಗಿ ಮಲ್ಕೊತಾರೆ. ಒಂದು ಹತ್ತು ಹನ್ನೊಂದು ಗಂಟೆಗೆ ಮಲ್ಕೊಂಡಾದ್ಮೇಲೆ ಅವರು ಅದಕ್ಕೂ ಮುಂಚೆ ಅವ್ರ ತಾಯಿಗೂ ಕಾಲ್ ಮಾಡಿರ್ತಾರಂತೆ. ತಾಯಿಗೆ ಕಾಲ್ ಮಾಡಿ ಹೋಗಿ ಮಲ್ಕೊಂಡಾದ್ಮೇಲೆ ಅವ್ರ ಮೇಲೆ ಆಗುವಂಥ ಒಂದು ತೀವ್ರ ಅತ್ಯಾಚಾರ ನೀವು ಕೇಳಿದ್ರೆ ನಿಮಗೆ ನಿಜವಾಗ್ಲೂ ಎಷ್ಟು ಬೇಸರ ಆಗತ್ತೆ, ಎಷ್ಟು ಕರುಳು ಕಿತ್ತು ಬರುತ್ತೆ ಅಂತ ನಿಮಗೆ ಅದನ್ನು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ. ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಮಾರನೇ ದಿನ ಆದಂಥ ಪ್ರೊಸೀಡಿಂಗ್ಸ್ ಇದೆಯಲ್ಲ, ಅದು ನಾಚಿಕೆಗೇಡಿನ ವಿಚಾರ. ಇಡೀ ಸರ್ಕಾರಕ್ಕೆ, ಇಡೀ ಮಮತಾ ಬ್ಯಾನರ್ಜಿಗೆ, ಜೊತೆಗೆ ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳಿಗೂ ಸಹ ನಾಚಿಕೆಗೇಡಿನ ವಿಚಾರ ಕಣ್ರಿ. ಯಾಕಂತಂದ್ರೆ ಮಾರನೇ ದಿನ ಅವರ ತಂದೆ ತಾಯಿಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಮಗುಗೆ, ನಿಮ್ಮ ಮಗಳಿಗೆ ಏನೋ ಹುಷಾರಿಲ್ಲ ಅಂತ ಫಸ್ಟ್ ಹೇಳ್ತಾರಂತೆ. ಹೌದಾ, ಹಾಗೆ ಹೀಗೆ ಅಂದು ಮತ್ತೆ ಒಂದೆರಡು ಸತಿ ಕಾಲ್ ಮಾಡಿದಾಗ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅನ್ನುವಂಥ ಒಂದು ಅಚಾನಕ್ ನ್ಯೂಸನ್ನು ಕೊಡ್ತಾರಂತೆ. ನೀವು ಈಗಲೇ ಇಮಿಡಿಯೇಟಾಗಿ ಹೊರಟು ಬನ್ನಿ ಅಂತಾರಂತೆ. ಅವ್ರು ಇಮಿಡಿಯೇಟಾಗಿ ಹೊರಟು ಬಂದಾಗ ಬಂದ ಮೇಲೆ ಮೂರು ಗಂಟೆ ಸತತವಾಗಿ ಅವರನ್ನು ಹೊರಗಡೆ ಕಾಯಿಸ್ತಾರಂತೆ. ಅಂದರೆ ಈ ಮೂರು ಗಂಟೆ ಹೊರಗಡೆ ಕಾಯಿಸ್ಬೇಕಾದ್ರೆ ಒಳಗಡೆ ಆ ಬಾಡಿ ಮೇಲೆ ಏನೇನಾಗಿರಬೇಕು ಅಥವಾ ಏನೇನು manipulation of the data or the manipulation of the evidences ಆಗಿರಬೇಕು ಅನ್ನುವಂಥದ್ದನ್ನು ನೀವೇ ಯೋಚನೆ ಮಾಡಬೇಕು, ಓಕೆನಾ? ಇದೆಲ್ಲವೂ ಆದಮೇಲೆ ಆ ಒಂದು ಏನು ಆಸ್ಪತ್ರೆ ಇದೆ, ಅದರ ಪ್ರಾಂಶುಪಾಲರು, ಆ ಕಾಲೇಜಿನ ಪ್ರಾಂಶುಪಾಲರು ಮಿಸ್ಟರ್ ಸಂದೀಪ್ ಘೋಷ್ ಅನ್ನುವಂಥವ್ರು ಇಮ್ಮಿಡಿಯೇಟ್ ಆಗಿ ಅಲ್ಲಿ ನಾನು ರೆಸಿಗ್ನೇಷನ್ ಕೊಡ್ತಾರಂತೆ. ಆ ರೆಸಿಗ್ನೇಷನ್ ಕೊಟ್ಟ ಎಂಟರಿಂದ ಹನ್ನೆರಡು ಗಂಟೆ ಒಳಗೆ ಅಲ್ಲೇ ಪಕ್ಕದಲ್ಲಿರುವಂಥ ಇನ್ನೊಂದು ನ್ಯಾಷನಲ್ ಮೆಡಿಕಲ್ ಕಾಲೇಜ್ಗೆ ಅವರನ್ನು ಪ್ರಿನ್ಸಿಪಾಲ್ ಆಗಿ ಅಪಾಯಿಂಟ್ ಮಾಡ್ತಾರಂತೆ. ಇದು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ನಿಮ್ಮೆಲ್ರಿಗೂ ಕಾಡ್ತಾ ಇರ್ಬೇಕಲ್ವಾ? ಅದ್ರ ಜೊತೆ ಜೊತೆಯಾಗಿ ಮತ್ತೊಂದು ಡೆವಲಪ್ಮೆಂಟ್ ಏನಂತಂದ್ರೆ, ಆ ಯಾವ ಪ್ಲೇಸಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಆ ಜಾಗವನ್ನ ರೆನೋವೇಷನ್ ಅಂತಂದ್ಬಿಟ್ಟು ಏಕಾಏಕಿ ಕೆಡವುತ್ತಾರಂತೆ. ಇದು ಕೆಡವಿ ಕೆಡವೋ ಒಂದು ಪ್ರೋಸೆಸ್ ಮಧ್ಯದಲ್ಲಿ ಈ ರೇಪ್ ಆಗಿದೆ, ಹೀಗೀಗಾಗಿದೆ ಅಂತ ಸ್ಟೂಡೆಂಟ್ ಫ್ಯಾಟರ್ನಿಟಿಗೆಲ್ಲ ಗೊತ್ತಾದಾಗ ಸ್ಟೂಡೆಂಟ್ಸ್ ಎಲ್ಲ ಸ್ಟ್ರೈಕ್ ಮಾಡಿ ವಾಯ್ಸ್ ಮಾಡ್ತಾರೆ ಈ ವಿಚಾರವನ್ನ, ಆ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ. ಆ ಸಮಯದಲ್ಲಿ ಏಕಾಏಕಿ ನೂರು ಅನ್ನೋದು ಅಲ್ಲಿರುವ ನಂಬರ್, ಬಟ್ ಇನ್ ರಿಯಾಲಿಟಿ ಸಾವಿರಕ್ಕೂ ಹೆಚ್ಚು ಜನ ಗೂಂಡಾಗಳು, ರೌಡಿಗಳು ಅಲ್ಲಿ ಬಂದು ಅಲ್ಲಿರುವಂಥ ಎವಿಡೆನ್ಸ್ಗಳನ್ನ ನಾಶಪಡಿಸುವಂಥ ಪ್ರಯತ್ನ ಮಾಡ್ತಾರೆ. ಯಾಕೆ ಹಿಂಗೆಲ್ಲ ಆಗ್ತಿದೆ, ಇದಕ್ಕೆಲ್ಲ ಮೂಲ ಕಾರಣ ಏನು ಅನ್ನುವಂಥ ಪ್ರಶ್ನೆ ಪ್ರತಿಯೊಬ್ಬರಿಗೂ ಕಾಡಬೇಕು. ಈ ಒಂದು ಏನು ಮರ್ಡರ್ ಇದೆ, ಇದರಲ್ಲಿ ಯಾರ್ಯಾರ ಇನ್ವಾಲ್ವ್ಮೆಂಟ್ ಇದೆ, ಜೊತೆಗೆ ಅದೇ ಹುಡುಗಿಯ ಮರ್ಡರ್ ಹೇಗ ಯಾಕಾಯ್ತು, ಈ ಪ್ರಶ್ನೆ ಎಲ್ರಿಗೂ ಕಾಡಬೇಕು. ಇದಕ್ಕೆ ಉತ್ತರವನ್ನ ನಾನು ಇವತ್ತು ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ಏನೋ ಒಂದು ಅವ್ಯವಸ್ಥೆ ಇದೆ ಅಥವಾ ತಪ್ಪಿದೆ ಅಂತ ನೀವು ಯಾವತ್ತು ಧ್ವನಿ ಎತ್ತುತ್ತೀರೋ ಅವತ್ತು ನಿಮ್ಮ ಮುಂದೆ ತಿರುಗಿ ಬೀಳೋ ಜನ ನೂರು ಜನ ಇರ್ತಾರೆ. ಆದರೆ ಅದನ್ನ ಮೆಟ್ಟಿ ನಿಂತು ಬದುಕೋದಿದೆಯಲ್ಲ, ಅದೊಂದು ಚಾಲೆಂಜ್ ಕಣ್ರಿ. ಈ ಚಾಲೆಂಜ್ ಯಾಕೆ ಅಂತಂದ್ರೆ, ನಾನು ಸ್ವತಃ ನಾನೇ ಒಬ್ಬ ವ್ಯಕ್ತಿಯಾಗಿ ನನ್ನ ಇಂಜಿನಿಯರಿಂಗ್ ಕೆರಿಯರಲ್ಲೇ ನಾನು ಯಾವುದೋ ಒಂದು ವಿಚಾರದಲ್ಲಿ ಒಂದು ಪ್ರೊಟೆಸ್ಟನ್ನ ಮಾಡೋಕೆ ಹೋಗಿ, ಒಂದು ಧ್ವನಿಯನ್ನು ಎತ್ತೋಕೆ ಹೋಗಿ ಎಲ್ಲರನ್ನೂ ಎದುರಾಕೊಂಡು ಕೆಲವು ಸಬ್ಜೆಕ್ಟ್ಸ್ಗಳನ್ನು ಸಪ್ಲಿಮೆಂಟ್ರಿ ಹಾಕಿ ನನ್ನನ್ನು ಎಮೋಷ್ನಲಿ ಡೌನ್ ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದರು. ಆದರೆ ನಾನು ಕುಗ್ಲಿಲ್ಲ ಕಣ್ರಿ. ನಾನು ಒಳಿತನ್ನ ಮಾಡ್ತಾ ಇದ್ದೀನಿ ಸಮಾಜಕ್ಕೆ ಅನ್ನುವಂಥ ಒಂದು ಇನ್ಷನ್ ಇಂಟೆನ್ಷನಿಂದ ನಾನು ಮುಂದೆ ಬಂದೆ. ಅದನ್ನು ಜಯಿಸಿ ಕಾಲೇಜಿಂದ ಹೊರಗೆ ಬಂದೆ. ಬಟ್ ಹಾಗೆ ಎಲ್ರಿಗೂ ಆಗಬೇಕು ಅಂತಿಲ್ಲ. ಕೆಲವರು ಡಿಪ್ರೆಷನ್ಗೆ ಹೋಗ್ಬೋದು.
ಸೊ ಈ ಹುಡುಗಿಯ ಕೇಸಲ್ಲಿ ಏನಾಗಿದೆ ಅಂತಂದ್ರೆ, ಈ ಹುಡುಗಿ ತುಂಬಾ ಸ್ಟ್ರಾಂಗ್ ಇದ್ದು ಏನೋ ಒಂದು ಮಾಡ್ತೀನಿ ಅಂತ ಯಾವುದಕ್ಕೆ ಹೋಗಿದ್ದಾರೆ ಅಂತಂದ್ರೆ, ಅದೇ ಕಾಲೇಜಿನಲ್ಲಿ ಒಂದೆರಡು ವರ್ಷಗಳ ಹಿಂದೆ ಡ್ರಗ್ ಓವರ್ ಡೋಸ್ ಇಂದ ಒಂದು ಹುಡುಗಿ ಸತ್ತಿರ್ತಾಳೆ. ಅದಕ್ಕೂ ಹಿಂದೆ ಕೊರೋನಾ ಟೈಮಲ್ಲಿ ಯಾವುದೋ ರೀತಿಯ ಒಂದು ಮೆಂಟಲ್ ಹೆರಾಸ್ಮೆಂಟ್ ಇಂದ ಒಂದು ಟೆನ್ ಟ್ವೆಲ್ತ್ ಫ್ಲೋರ್ ಇಂದ ಹುಡುಗಿ ಬಿದ್ದು ಸತ್ತಿರ್ತಾರೆ. ಅದಕ್ಕೂ ಹಿಂದೆ ಟೂ ತೌಸಂಡ್ ಟ್ವೆಲ್ ಆ ಟೈಮಲ್ಲಿ ಒಂದು ಪ್ರೊಫೆಸರಿನ ಹೆಣ ಬಾಡಿ ಕಾರ್ಪ್ಸಸ್ಸು ಅಲ್ಲಿ ಬರೀಡ್ ಆಗಿರುತ್ತೆ. ಈ ಥರದ್ದೆಲ್ಲ ತುಂಬಾ ಇನ್ಸಿಡೆಂಟ್ ಈ ಒಂದು ಕಾಲೇಜಲ್ಲಿ ಆಗಿದೆ. ಬಟ್ ಈ ಹುಡುಗಿ ಯಾಕೆ ಸತ್ಲು ಅಂತಂದ್ರೆ, ಈ ಹುಡುಗಿ ಆ ಕಾಲೇಜ್ನಲ್ಲಿ ಆಗ್ತಾ ಇರುವಂತ ಅನಾಚಾರಗಳ ಬಗ್ಗೆ, ಆ ಕಾಲೇಜ್ನಲ್ಲಿ ಆಗ್ತಾ ಇರುವಂತ ಡ್ರಗ್ ಅಬ್ಯೂಸ್ಗಳ ಬಗ್ಗೆ, ಆ ಕಾಲೇಜ್ನಲ್ಲಿ ಆಗ್ತಿರುವಂತ ಸೆಕ್ಸ್ ಎಕ್ಸ್ಟಾರ್ಷನ್ಗಳ ಬಗ್ಗೆ ಧ್ವನಿ ಎತ್ತುವಂತ ಪ್ರಯತ್ನವನ್ನ ಈ ಹುಡುಗಿ ಮಾಡಿರ್ತಾಳೆ. ನೀನು ನಮ್ಮ ಕಾಲೇಜಲ್ಲಿ ಆಗ್ತಾ ಇರುವಂತ ಇದ್ರ ಬಗ್ಗೆನೇ ನೀನ್ ಧ್ವನಿ ಎತ್ತತ್ತೀಯ ಅನ್ನುವಂಥ ಒಂದು ರೀಸನ್ ಇಂದ ಅಲ್ಲಿ ಇರುವಂತಹ ಪೊಲಿಟಿಕಲ್ ಪಾರ್ಟಿಗಳ ಲೀಡರ್ಸ್ಗಳ ಮಕ್ಕಳು ಯಾರಲ್ಲಿ ಓದ್ತಾ ಇದ್ದಾರೆ, ಮತ್ತೆ ಅಲ್ಲಿನ ಕೆಲವು ಅಧ್ಯಾಪಕರು, ಇವರೆಲ್ಲ ಸೇರಿ ಒಂದು ಮಾಸ್ಟರ್ ಪ್ರೀ ಪ್ಲಾನ್ ಅನ್ನ ಮಾಡಿ ಈ ಹುಡುಗಿಯನ್ನ ಗ್ಯಾಂಗ್ ರೇಪ್ ಮಾಡ್ತಾರೆ. ಜೊತೆಗೆ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿ ಕಾಯ್ತಾ ಇರ್ತಾನೆ, ಅವ್ರು ಇವರನ್ನ ಆಸ್ಪತ್ರೆಗೆ ಸೇರಿಸ್ತಾ ಇರ್ತಾರೆ, ಅವನನ್ನ ವಿಕ್ಟಿಮ್ ಆಗಿ ಉಪಯೋಗಿಸಿದ್ದಾರೆ. ಅಂದ್ರೆ ಅವನನ್ನ ಒಂದು ಬಲಿಕ ಬಕ್ರಾ ತರ ಒಂದು ಕಾರ್ಡ್ ಪ್ಲೇ ಮಾಡ್ಬಿಟ್ಟು ಇವನು ಆ ಹುಡುಗಿನ ಇದ್ ಮಾಡಿರೋದು ಅನ್ನೋ ತರ ಜನಕ್ಕೆ ಮೀಡಿಯಾಗೆ ತೋರಿಸ್ಬಿಟ್ಟು ಅವನನ್ನ ಜೈಲಿಗೆ ಕರ್ಕೊಂಡು ಹೋಗೋ ತರ ವಿಡಿಯೋ ಮಾಡಿಸಿದ್ದಾರೆ. ಬಟ್ ನೀವು ಯೋಚನೆ ಮಾಡಿ, ಅಲ್ಲಿ ನಿಮಗೆ ನೂರ ಐವತ್ತೆರಡು ಗ್ರಾಮ್ ಸೀಮನ್ ಸಿಗುತ್ತೆ. ಆ ಹುಡುಗಿಯ ಬಾಡಿ ಮೇಲೆ one fifty two gram semen ಸಿಗುತ್ತೆ. ಒಬ್ಬ ಗಂಡಸಿನ ಒಂದು ಏನು ಬಾಡಿ ಇದೆ ಅದರಿಂದ ಜನರೇಟ್ ಆಗೋದು up to fifteen grams of seam semen. ನೂರ ಐವತ್ತೆರಡು ಗ್ರಾಮ್ ಸೀಮನ್ ಸಿಗುತ್ತೆ ಅಂತಂದ್ರೆ ಅದರ ಅರ್ಥ ಏನಿಲ್ಲ ಅಂದ್ರೂ ಮಿನಿಮಮ್ ಮಿನಿಮಮ್ ಹತ್ತು ಜನ ಅಲ್ಲಿ ರೇಪ್ ಮಾಡಿರ್ಬೇಕು, ಹತ್ತರಿಂದ ಹನ್ ಹದಿನೈದು ಜನ ರೇಪ್ ಮಾಡಿರ್ಬೇಕು. ಇಲ್ಲ ಅಂದ್ರೆ ಅಷ್ಟು ಸೀಮನ್ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಸೊ ಅಂದ್ರೆ ಇದು ಕೇವಲ ಒಂದು ಮೂರು ನಾಲ್ಕು ಐದು ಜನ ಅಲ್ಲ, ಇದು ಅತಿ ಕ್ರೂರವಾದಂತಹ ರೇಪ್. ಸಾಧಾರಣ ಹತ್ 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 ಹತ್ತರಿಂದ ಹದಿನೈದು ಜನ ಮಿನಿಮಮ್ ಆ ಒಂದು ಹುಡುಗಿಯನ್ನ ರೇಪ್ ಮಾಡಿದ್ದಾರೆ ಅಂತಂದ್ರೆ ನೀವು ಯೋಚನೆ ಮಾಡಿ, ಆ ಹುಡುಗಿಯ ಕಣ್ಣಿನ ಒಳಗೆ ಅವಳು ಹಾಕೊಂಡಿರೋ ಗ್ಲಾಸ್ಗಳು ತೂರಿತ್ತು, ಅವಳ ಏನು ಕಾಲಿದೆ ಅದು ಹಿಂಗೆ ನೈಂಟಿ ಡಿಗ್ರಿ ಆಗಿತ್ತು, ಆ ಅವಳ ಜೆನೈಟಲ್ಸ್ ಮೇಲೆ ಒದ್ದಿತ್ತು, ಅವಳ ಬಾಡಿ ಮೇಲೆ ಕಾಲಿನ ಫುಟ್ ಪ್ರಿಂಟ್ಸ್ಗಳಿತ್ತು. ಇದನ್ನ ಕೇಳೋದಕ್ಕೆ ನಿಮ್ಗೊಂಥರ ಆಗ್ತಿದೆ ಅಂದ್ರೆ ಅವ್ರ ತಂದೆ ತಾಯಿ ನೋಡಿದವ್ರಿಗೆ ಏನಾಗಿರ್ಬೇಕು.
ಹ್ಮ್. ಇಂಥ ಕೇಸ್ಗಳಿಗೆ I think ನ್ಯಾಯ ಸಿಗಲೇಬೇಕು, ಎಟ್ ಎನಿ ಕಾಸ್ಟ್ ನ್ಯಾಯ ಸಿಗಲೇಬೇಕು. ಇಲ್ಲ ಅಂತಂದರೆ ಈ ಸಮಾಜದಲ್ಲಿ Nirbhaya twelve twenty two thousand ಟ್ವೆಲ್ಲಲ್ಲಿ ಆಯಿತು, ಈಗ ಅಭಯ, ಇನ್ಯಾವ್ಯಾವ ಭಯ ಗುರುವೆ? ಹೆಣ್ಣು ಮಕ್ಕಳು ಎಷ್ಟು ಭಯದಲ್ಲಿ ಇನ್ನೂ ಈ ಸಮಾಜದಲ್ಲಿ ಬದುಕಬೇಕು? ಬದಲಾವಣೆ ಯಾವಾಗ ಆಗತ್ತೆ? ಇಲ್ಲಿ ಇದರಲ್ಲಿ ಇನ್ನೊಂದು ವಿಚಾರವನ್ನು ನಾನು ಹೇಳ್ತೀನಿ. ಕೆಲವರು ಇದು ಈ ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಕೆಲವರು ಹಾಕ್ತಾರೆ. ಬಟ್ ಇದರಲ್ಲಿ ಯಾರು ತಪ್ಪು ಅನ್ನುವಂಥದ್ದು ಒಂದು ಪ್ರಶ್ನೆ ಇರುತ್ತೆ. ಬಟ್ ಈ ವಿಚಾರ ಬಿಟ್ಟಾಕಿ, ಇದರಲ್ಲಿ ಆಕ್ಚುಲಿ ಗಂಡು ಮಕ್ಕಳ ಒಂದು ಮೆಂಟಾಲಿಟಿನೇ ತಪ್ಪು ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಒಂದು ಡಾಕ್ಟ್ರು, ಒಂದು ಪ್ರೊಫೆಷನಲ್ ಅಂದಮೇಲೆ ಫುಲ್ ಕ್ಲೀನಾಗಿ ಬಟ್ಟೆ ಹಾಕೊಂಡು ಅವ್ರ ಕೆಲಸವನ್ನ ಅವರು ಮಾಡ್ತಾ ಇರ್ತಾರೆ, ಸರ್ವಿಸ್ ಮಾಡ್ತಾ ಇರ್ತಾರೆ. ಇದು ಒಂದು intensified gang rape and murder ಯಾಕಂದ್ರೆ ಅವ್ರಿಗೆ ಮರ್ಡರ್ ಮಾಡ್ಬೇಕನ್ನೋದು ಮೇನ್ ಇಂಟೆನ್ಷನ್ ಇದ್ದಿದ್ದು. ಯಾಕಂದ್ರೆ ಕೆಲವು ವಿಚಾರಗಳನ್ನೆಲ್ಲ ಸ್ಪ್ರೆಡ್ ಆಗುತ್ತೆ ಅಂತ. ಬಟ್ ಆ ಮರ್ಡರ್ ಪ್ರೋಸೆಸ್ ಅಲ್ಲಿ ಇದನ್ನೂ ಮಾಡಿಬಿಟ್ಟಿದ್ದಾರೆ, which is ಅಕ್ಷಮ್ಯ ಅಪರಾಧ ಇದು. ಜೊತೆಗೆ ನಾನು ಹೇಳುವಂಥದ್ದು, ಇಮ್ಮಿಡಿಯೇಟ್ ಆಗಿ ಆ ಸಂದೀಪ್ ಘೋಷ್ ಅನ್ನುವಂಥ ಪ್ರಿನ್ಸಿಪಾಲ್ ಅನ್ನ you should hang him to death. Direct ಆಗಿ ನೇಣಾಕ್ಬೇಕ್ರಿ, ದೂಸರಾ ಆಪ್ಷನ್ ಇಲ್ಲ. ಜೊತೆಗೆ ಮಮತಾ ಬ್ಯಾನರ್ಜಿ ಇಮ್ಮಿಡಿಯೇಟ್ ಆಗಿ ರೆಸಿಗ್ನೇಷನ್ ಅನ್ನ ಕೊಡ್ಬೇಕು. ಮಮತಾ ಬ್ಯಾನರ್ಜಿಯ ಮೇಲೂ ಸಹ ಎನ್ಕ್ವೈರಿ ಆಗ್ಬೇಕು. ಹಾಗಿದ್ರೆ ಮಾತ್ರ ಇವತ್ತು ಈ ಸಮಾಜದಲ್ಲಿ ಒಂದು ಬದಲಾವಣೆ ಅನ್ನುವಂಥದ್ದು ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಇದಾದ ಮೇಲೆ ಜಸ್ಟ್ ಒಂದು ಎರಡು ದಿನದ ಹಿಂದೆ ಆದಂಥದ್ದು ಬೆಂಗಳೂರಿನ ಕೋರಮಂಗಲದ ಇಪ್ಪತ್ತೊಂದು ವರ್ಷದ ಹುಡುಗಿಯ ಮೇಲೆ ಆದಂಥ ಒಂದು ಅಟೆಂಪ್ಟ್ ಟು ರೇಪ್.